ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಕೇಶ್ ಪೂಜಾರಿ ನಗುಮುಖದ ಒಡೆಯ, ತನ್ನ ಹಾಸ್ಯದ ಮೂಲಕವೇ ಅದೆಷ್ಟೋ ಜನರನ್ನ ನಗಿಸಿದ್ದ ಪ್ರತಿಭಾವಂತ ನಟ ರಾಕೇಶ್ ಸಾವನ್ನಪ್ಪಿ 4 ದಿನ ಆಗೋಯ್ತು. ರಾಕಿ ಸಾವಿಗೆ ಕಂಬನಿ ಮಿಡಿದವರೆಲ್ಲ ನಿಧಾನಕ್ಕೆ ಮರೆಯೋದಕ್ಕೆ ಶುರುವಾದ್ರು. ರಾಕಿ ಅಂತಲ್ಲ, ಅದು ಯಾರದ್ದೇ ಸಾವಾದ್ರೂ ಸರಿ, ಸಾವಿನ ದುಃಖ 3 ದಿನ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. 3 ದಿನ ಕಳೀತಾ ಇದ್ದಂತೆ ಹೆತ್ತವರಾದ್ರೂ ಅಷ್ಟೇ, ಬಂಧು ಬಳಗದವರಾದ್ರೂ ಅಷ್ಟೇ, ನಿಧಾನಕ್ಕೆ ದುಃಖದಿಂದ ಹೊರಬರೋದಕ್ಕೆ ಶುರು ಮಾಡ್ತಾರೆ. ಇಲ್ಲ ಅಂದ್ರೆ ಬದುಕು ನರಕ ಆಗುತ್ತೆ. ದೇವರು ಕೊಟ್ಟ ದೊಡ್ಡ ಶಕ್ತಿಯೇ ಮರುವು. ಈ ಮರುವೇ ಎಲ್ಲವನ್ನ ಮರೆಸೋದಕ್ಕೆ ಶುರುವಾಗುತ್ತೆ. ರಾಕೇಶ್ ಮನೆಯಲ್ಲಿ ಸಾವಿನ ಕಾರ್ಮೋಡ ಆವರಿಸಿ 4 ದಿನ ಆಯಿತು, ಇನ್ನೂ ಯಾವುದೇ ಕಾರ್ಯ ಆಗಿಲ್ಲ. ಇಂಥ ಹೊತ್ತಲ್ಲೇ ರಾಕೇಶ್ ಅವರ ಹಳೆಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ರಾಕೇಶ್ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಕೊಂಡಿದ್ದಾರೆ. ಹಿಂದೆ ಎಲ್ಲೂ ತಮ್ಮ ಬಗ್ಗೆ ಹೇಳದಂಥ ವಿಚಾರಗಳನ್ನೆಲ್ಲ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ತಮ್ಮ ತಂದೆ ಏನ್ ಮಾಡ್ತಿದ್ರು, ಅವರು ಸಾವನ್ನಪ್ಪಿದ್ ಹೇಗೆ, ತಂದೆ ಸಾಯೋ ದಿನ ರಾಕೇಶ್ ಎಲ್ಲಿದ್ರು, ಇದೆಲ್ಲದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇವತ್ತು ರಾಕೇಶ್ ಹೇಗೆ ದಿಢೀರಂತ ಸಾವನ್ನಪ್ಪಿದ್ರು, ಅದೇ ರೀತಿ ರಾಕೇಶ್ ತಂದೆ ಕೂಡ ನರಳಿ ನರಳಿ ಪ್ರಾಣ ಬಿಟ್ಟಿದ್ರು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಕೇಶ್ ತಂದೆ ಬಗ್ಗೆ ಒಂದಿಷ್ಟು ಜನ ಏನೇನೋ ಹೇಳ್ತಾ ಇದ್ದಾರೆ. ಊರಲ್ಲೇ ರಾಕೇಶ್ ತಂದೆಯ ಹೋಟೆಲ್ ಇತ್ತು, ಹೋಟೆಲನ್ನೇ ಅವರು ನೋಡ್ಕೊಳ್ತಾ ಇದ್ರು ಅಂತ. ಇದೆಲ್ಲ ಸುಳ್ಳು. ರಾಕೇಶ್ ತಂದೆ ಸ್ವಂತ ಹೋಟೆಲ್ ನಡೆಸುವಷ್ಟು ದೊಡ್ಡ ವ್ಯಕ್ತಿ ಆಗಿರಲಿಲ್ಲ. ರಾಕೇಶ್ ತಂದೆ ಒಬ್ಬ ಅಡುಗೆ ಭಟ್ರು. ಅಡುಗೆ ಭಟ್ರು ಅಂದ್ರೆ ಸಣ್ಣ ಕ್ಯಾಂಟೀನ್ನ ಭಟ್ರು ಅಂತಲ್ಲ, ದುಬೈನ ದೊಡ್ಡ ಹೋಟೆಲ್ ಒಂದರಲ್ಲಿ ಶೆಫ್ ಆಗಿ ಕೆಲಸ ಮಾಡ್ತಾ ಇದ್ರು. ರಾಕೇಶ್ ತಂದೆ ದುಬೈಗೆ ಹೋಗಿ ತುಂಬಾ ವರ್ಷಗಳಾಗಿದ್ವು. ಹೀಗಾಗಿ ಅಪ್ಪನ ಜೊತೆ ಕಾಲ ಕಳೆದಿದ್ದು ತುಂಬಾ ಕಮ್ಮಿ. ದುಬೈನಲ್ಲಿದ್ದ ಕಾರಣ ವರ್ಷಕ್ಕೊಮ್ಮೆ ಬರ್ತಾ ಇದ್ರು. ವರ್ಷಕ್ಕೊಮ್ಮೆ ಬಂದ್ರೆ 15ರಿಂದ 1 ತಿಂಗಳಿರ್ತಾ ಇದ್ರು. ತಂದೆ ದೂರ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಅಪ್ಪ ಅಂದ್ರೆ ತುಂಬಾನೇ ಭಯ. ಅಪ್ಪನ ಎದುರು ನಿಂತು ಮಾತನಾಡಿದ್ದು ತುಂಬಾ ಕಮ್ಮಿ. ರಾಕೇಶ್ ತಂದೆ ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಮಗನಿಗೂ ದುಬೈನಲ್ಲೇ ಕೆಲಸ ಹುಡುಕಿದ್ರು. ರಾಕೇಶ್ ಡಿಗ್ರಿ ಮುಗಿಸಿದ್ರು. ಹೀಗಾಗಿ ಅಲ್ಲೇ 3-4 ಕೆಲಸ ಹುಡುಕಿದ್ರು. ನೀನು ನನ್ನ ಜೊತೆ ಬಂದು ಬಿಡು ಅಂತಿದ್ರು. ಆದ್ರೆ ರಾಕೇಶ್ಗೆ ನಟ ಆಗಬೇಕು ಅನ್ನೋ ಹುಚ್ಚು. ಹೀಗಾಗಿ ಅಮ್ಮನ ಮುಂದೆ ಹಠ ಹಿಡಿದು ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ಆತ್ಮೀಯರೇ, ರಾಕೇಶ್ ತಂದೆ 4-5 ವರ್ಷದ ಹಿಂದೆ ಊರಿಗೆ ವಾಪಸ್ ಆಗಿದ್ರು. ದುಬೈ ಕೆಲಸ ಬಿಟ್ಟು ತನ್ನೂರಲ್ಲೇ ಉಳಿದುಕೊಂಡಿದ್ರು. ಅಪ್ಪ ಏನೋ ಇರೋ ಕೆಲಸ ಬಿಟ್ಟು ಮನೆ ಸೇರಿದ್ರು. ಆದ್ರೆ ಮಗನಿಗೆ ಹೇಳ್ಕೊಳ್ಳುವಂತ ಒಂದೊಳ್ಳೆ ಕೆಲಸ ಇರ್ಲಿಲ್ಲ. ಹೀಗಾಗಿ ತಮ್ಮ ಬದುಕು ಹೇಗೆ ಅನ್ನೋ ಚಿಂತೆ ರಾಕಿ ತಂದೆಗೆ ತುಂಬಾ ಕಾಡ್ತಾ ಇತ್ತು. ನೀನು ನಮ್ಮನ್ನ ಸಾಕೋದಿರ್ಲಿ, ನಿನ್ನ ಜೀವನಕ್ಕಾದ್ರೂ ಒಂದು ಕೆಲಸ ಅಂತ ಮಾಡ್ಕೋ ಅಂತಿದ್ರಂತೆ.
ರಾಕಿ ತಂದೆಗೆ ಇದ್ದ ಭಯ ಒಂದೇ, ಎಲ್ಲಿ ಕೆಲಸ ಇಲ್ಲದೆ ಹಾಳಾಗ್ತಾನೋ ಅನ್ನೋದು. ಇದೇ ಟೈಮ್ನಲ್ಲಿ ಕಾಮಿಡಿ ಕಿಲಾಡಿಗಳು ಅನ್ನೋ ಕಾರ್ಯಕ್ರಮ ಸಿಗುತ್ತೆ. ಇಡೀ ಊರಲ್ಲಿ ಇವರದ್ದೇ ಹೆಸರು. ಮಗ ನಿಧಾನಕ್ಕೆ ಬೆಳೆಯೋದಕ್ಕೆ ಶುರುವಾದ. ಕಾಮಿಡಿ ಕಿಲಾಡಿಗಳು ಫಿನಾಲೆ ನಡೆಯೋದಕ್ಕೆ ಇನ್ನೇನು ಕೆಲವೇ ದಿನಗಳು ಇದೆ ಅನ್ನೋ ಟೈಮ್ನಲ್ಲೇ ದೊಡ್ಡ ದುರಂತ ನಡೆದು ಹೋಗುತ್ತೆ. ಸರಿಯಾಗಿ ಮಾತ್ರೆ ತೆಗೆದುಕೊಳ್ಳದೆ ಇದ್ದಿದ್ದೆ ರಾಕೇಶ್ ತಂದೆಯ ಸಾವಿಗೆ ಕಾರಣ ಆಗಿಬಿಡುತ್ತೆ. ರಾಕೇಶ್ ತಂದೆ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದೇ ಅವರ ಸಾವಿಗೆ ಕಾರಣ. ಆತ್ಮೀಯರೇ, ಇದು 4 ವರ್ಷದ ಹಿಂದಿನ ಕಥೆ. ರಾಕೇಶ್ ತಾಯಿಯ ತಂಗಿಗೆ ಸರ್ಪ ಕಚ್ಚಿ ತೀರ್ಕೊಂಡಿದ್ರು. ಚಿಕ್ಕಮ್ಮ ತೀರ್ಕೊಂಡಿದ್ದಕ್ಕೆ ಅಪ್ಪ ಅಮ್ಮ ತುಂಬಾ ನೊಂದ್ಕೊಂಡಿದ್ರು. ರಾಕೇಶ್ ತಂದೆ ದುಬೈನಲ್ಲೇ ಬಹಳ ಟೈಮ್ ಕಳೆದಿದ್ರಿಂದ ತನ್ನ ಬಂಧು ಬಳಗದ ಜೊತೆ ಒಂದೊಳ್ಳೆ ಆತ್ಮೀಯತೆ ಇಟ್ಕೊಂಡಿದ್ರು. ಮೊದಲೇ ರಾಕೇಶ್ ತಂದೆಗೆ BP sugar ಇತ್ತು. ರಾಕೇಶ್ ಚಿಕ್ಕಮ್ಮ ತೀರ್ಕೊಂಡ ಟೈಮ್ನಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಲೇ ಇಲ್ಲ. ಯಾರು ಎಷ್ಟೇ ಹೇಳಿದ್ರೂ ತಲೆ ಕೆಡಿಸ್ಕೊಳ್ಳಲಿಲ್ಲ. ಒಂದಿಷ್ಟು ದಿನ ಕಳೀತಾ ಇದ್ದಂತೆ ಇದ್ದಕ್ಕಿದ್ದಂತೆ BP variation ಆಗೋದಕ್ಕೆ ಶುರುವಾಯಿತು. ಹೀಗಾಗಿ ಒಂದು ದಿನ ಇದ್ದಕ್ಕಿದ್ದಂತೆ ಕುಸಿದು ಬಿದ್ರು. ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಆದರೆ ಅಲ್ಲಾಗಲ್ಲ, ಮಣಿಪಾಲಕ್ಕೆ ಕರ್ಕೊಂಡೋಗಿ ಅಂತಾರೆ. ಅದೇ ಟೈಮ್ನಲ್ಲಿ ರಾಕೇಶ್ ಮನೆಯಲ್ಲೂ ಇರಲಿಲ್ಲ. ಅಮ್ಮ ತಂಗಿಯೇ ಅಪ್ಪನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಆಸ್ಪತ್ರೆ ಮುಟ್ಟೋದಿಕ್ಕೆ ಮೊದಲೇ ದಾರಿ ಮಧ್ಯದಲ್ಲೇ ಪ್ರಾಣ ಬಿಟ್ಟಿದ್ರು. ಅವತ್ತು ರಾಕೇಶ್ ತಂದೆ ಹೇಗೆ ದಾರಿ ಮಧ್ಯದಲ್ಲೇ ಪ್ರಾಣ ಬಿಟ್ಟಿದ್ರು, ರಾಕೇಶ್ ಕೂಡ ಅದೇ ರೀತಿ ಸಾವನ್ನಪ್ಪಿದ್ದು. ತಂದೆ ಸಾವಿನಂತೆ ಮಗ ಕೂಡ ದುರಂತ ಅಂತ್ಯ ಕಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.